ನಾನು ಅನ್ನ ಪ್ರಸಾದ ನಡೆಯೋ ಜಾಗದಿಂದ ಮೇಲ್ಗಡೆ ಬಂದೆ. ಮತ್ತೆ ಜನ ಬರ್ತಾನೆ ಇದ್ದಾರೆ. ಮೊದಲಿನಗಿಂತ ಜಾಸ್ತಿನೇ ಆಗ್ತಿದ್ದಾರೆ ನೋಡಿ ಎಷ್ಟು ಜನ ಬಂದರು ಅಂತ. ಆಗ ದೇವರನ್ನು ಸರಿ ತೋರ್ಸೋಕ್ಕಾಗಿರಲಿಲ್ಲ, ಈಗ ನೋಡ್ಕೊಳ್ಳಿ ಕ್ಲಿಯರಾಗಿ. ನೋಡಿ, ದೇವಸ್ಥಾನದ ಆಡಳಿತ ಕಮಿಟಿಯವರು ಎಷ್ಟೇ ಜನ ಭಕ್ತಾದಿಗಳು ಬಂದರು ಯಾವ ಥರ ನೀಟಾಗಿ ಮೇಂಟೈನ್ ಮಾಡ್ತಿದ್ದಾರೆ ಅಂತ. ಅಲ್ಲಿ ಸ್ವಲ್ಪ ಸ್ವಲ್ಪ ಜನ ಮಾತ್ರ ಬಿಡ್ತಾ ಇದ್ರು. ನೋಡಿ ಎಷ್ಟೆಲ್ಲ ಜನ ಬಂದಿದ್ದಾರೆ ಅಂತ. ಭಕ್ತಾದಿಗಳು ಅಷ್ಟೇ ಸ್ವಲ್ಪ ಸ್ಪಂದಿಸಿದ್ದಾರೆ ಅಂತಲೇ ಹೇಳ್ಬೋದು. ಯಾರೂ ಅಷ್ಟೆಲ್ಲ ನೂಕು ನುಗ್ಗಲೆಲ್ಲ ಮಾಡಿಲ್ಲ. ತುಂಬ ಚೆನ್ನಾಗಿ ಅಲಂಕಾರ ಮಾಡಿದರು ಮತ್ತು ಡೆಕೋರೇಷನ್ ಮಾಡಬೇಕಿದ್ರೆ ತುಂಬ ಕ್ರಿಯೇಟಿವಿಟಿ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ.
100 ರೂಪಾಯಿಗೆ 100 ಬಹುಮಾನ, 100 ರೂಪಾಯಿಗೆ 100 ಬಹುಮಾನ. ಬನ್ನಿ ಬನ್ನಿ, ಬೇಗ ಬನ್ನಿ, ಟಿಕೆಟ್ ಅನ್ನ ಖರೀದಿಸಿ ಬಹುಮಾನವನ್ನ ಗೆಲ್ಲಿರಿ. ಒಂದು ಟಿಕೆಟ್ನ ಬೆಲೆ ಕೇವಲ 100 ರೂಪಾಯಿ ಮಾತ್ರ. ಖರೀದಿಸಿಕೊಂಡು ಹೋಗಿ, ಬಹುಮಾನ ಗ್ಯಾರಂಟಿ, ಬಹುಮಾನ ನಿಮ್ಮದೇ. ಒಂದು ಟಿಕೆಟ್ನ ಬೆಲೆ ಕೇವಲ 100 ರೂಪಾಯಿ ಮಾತ್ರ. ಬನ್ನಿ ಬನ್ನಿ, ಕೇವಲ 100 ರೂಪಾಯಿ. ಒಂದು ಟಿಕೆಟ್ನ ಬೆಲೆ ಕೇವಲ 100 ರೂಪಾಯಿ ಮಾತ್ರ. ಒಂದು ಟಿಕೆಟ್ನ ಬೆಲೆ ಕೇವಲ 100 ರೂಪಾಯಿ ಮಾತ್ರ. ಬನ್ನಿ ಬನ್ನಿ, ಟಿಕೆಟ್ ಅನ್ನ ಖರೀದಿಸಿ ಬಹುಮಾನವನ್ನ ಟಿಕೆಟ್ ಅನ್ನ ಖರೀದಿಸಿ ಬಹುಮಾನವನ್ನ ಗೆಲ್ಲಿರಿ. ನಾಳೆ ಎಲ್ಲ.
ಸ್ವಾಮಿಯೇ ಶರಣಮಯ್ಯಪ್ಪ. ಇನ್ನು ಕೆಲವೇ ಎರಡು ಟಿಕೆಟುಗಳು ಮಾತ್ರ ಉಳಿದಿವೆ.
ಹಾಂ, ಬಂತು ಬಂತು, ಬರುತ್ತೆ. ಇಲ್ಲಿ ನೋಡಿ.
ಬನ್ನಿ ಬನ್ನಿ ಬನ್ನಿ, ಇನ್ನು ಕೆಲವೇ ಎರಡು ಟಿಕೆಟುಗಳು ಮಾತ್ರ ಉಳಿದಿವೆ.
ಚೆನ್ನಾಗಿ ಬಂತು ಈಗ.
100 ಬಹುಮಾನವನ್ನು ಹೊತ್ತು ಪ್ಲೇಟ್ ಅನ್ನ ಅಲ್ಲಲ್ಲೇ ಹಾಕ್ಬೇಡಿ ದಯವಿಟ್ಟು. ನೋಡಿ, ಸಹಕರಿಸಬೇಕು, ಯಾಕಂದ್ರೆ ಎಲ್ಲೂ ಕೂಡ ಗಲೀಜ್ ಮಾಡಬಾರ್ದು. ದೇವಸ್ಥಾನ ಇದು, ಅದಕ್ಕೋಸ್ಕರ ಯಾರು ಕೂಡ ಊಟ ಮಾಡಿದ ಲೋಟ ಪ್ಲೇಟ್ ಅನ್ನ ಹಾಕುವಂತ ಸ್ಥಳವನ್ನು ನಿರ್ಮಾಣ ಮಾಡಿದ್ದಾರೆ, ಅಲ್ಲೇ ಹಾಕಿ ಸಹಕರಿಸಬೇಕು ಯಾರು ಕೂಡ. ಸ್ವಾಮಿಯೇ ಶರಣಮಯ್ಯಪ್ಪ. ಬನ್ನಿ ಬನ್ನಿ ಬನ್ನಿ.
ಅವಾಗ ತುಂಬಾ ರಶ್ ಇತ್ತು ಅವಾಗ.
ಭಕ್ತಾದಿಗಳು ಊಟ ಮಾಡಿದಂತ ಲೋಟ ಮತ್ತು ಪ್ಲೇಟ್ ಅನ್ನ ಅಲ್ಲಲ್ಲಿ ಹಾಕ್ಬಾರ್ದು. ಭಕ್ತಾದಿಗಳು ಊಟ ಮಾಡಿದವರು ದಯವಿಟ್ಟು.
ನೃತ್ಯ ಕಾರ್ಯಕ್ರಮ ಕೂಡ ಇರುತ್ತೆ. ಸಾರ್ವಜನಿಕರು ಎಲ್ಲಾ ಕಾರ್ಯಕ್ರಮಕ್ಕೆ ಆಗಮಿಸಿ ಶ್ರೀದೇವರ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ.
ನಾನು ಊಟ ಮಾಡಿರಲಿಲ್ಲ, ಈಗ ಊಟ ಮಾಡ್ಕೊಂಡು ಹೋಗಬೇಕು.
ಇಂದು ಸಂಜೆ 8 ಗಂಟೆಗೆ ಸರಿಯಾಗಿ ಸ್ಮಾರ್ಟ್ ಡಾನ್ಸ್ ಅಕಾಡೆಮಿ ಸಿರ್ಸಿ ಇವರಿಂದ ಒಂದು ವಿನೂತನ ಕಾರ್ಯಕ್ರಮ ಕೂಡ ಈ ವೇದಿಕೆಯಲ್ಲಿ ಇರುತ್ತೆ.
ಊಟದ ಹಾಲಲ್ಲಿ ಜನ ಕಡಿಮೆ ಆಗಿರಲಿಲ್ಲ. ಮತ್ತೊಂದು ಸಲ ನೋಡಿ ಊಟಕ್ಕೆ ಎಷ್ಟೆಲ್ಲ ಜನ ಆಗಿದ್ರು ಅಂತ. ತುಂಬ ಜನ ಆಗಿದ್ರು.
ಸಿಕ್ಕಾಪಟ್ಟೆ ಜನ ಇವತ್ತು ಮಾತ್ರ.
ಹಿಂದ್ಗಡೆ ತುಂಬ ದೊಡ್ಡ ಜಾಗ ಇರೋದ್ರಿಂದ ಅಷ್ಟು ಜಾಗ ಫುಲ್ ಆಗಿತ್ತು.
ಮಧ್ಯಾಹ್ನ ಊಟ ಮುಗಿಸ್ಕೊಂಡು ಹೊರಟೆ, ಇನ್ನು ಸಂಜೆ ಬರಬೇಕು. ತುಂಬ ಜನ ಇದ್ರು ಊಟಕ್ಕಿಂತೂ, ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಜನ. ಈ ಕೆಳಗಡೆ ಜಾತ್ರೆ ಆದರೂ ತೋರಿಸ್ತೀನಿ, ಯಾರಾದರೂ ಬೈಕಲ್ಲಿ ಓಡಿಸೋರಿದ್ರೆ, ಇಲ್ಲ ಅಂದರೆ ಸಂಜೆ ತೋರಿಸ್ತೀನಿ.
ನಾನೀಗ ಅಯ್ಯಪ್ಪ ಸ್ವಾಮಿ ಜಾತ್ರೆಗೆ ಹೋಗ್ತಿದ್ದೀನಿ. ಬೆಳಗ್ಗೆ ಹೋಗಿದ್ದೆ, ಈಗ ಲೈಟಿಂಗ್ಸ್ ಎಲ್ಲ ಯಾವ ಥರ ಇರುತ್ತೆ ಅಂತ ನೋಡ್ಬೋದು. ಮತ್ತು ಜನನೂ ಜಾಸ್ತಿ ಇರ್ತಾರೆ ಬೆಳಗ್ಗೆಗಿಂತ. ಬನ್ನಿ ಹೋಗೋಣ. ಸ್ಟಾರ್ಟಿಂಗಲ್ಲಿ ಅಷ್ಟು ಜನ ಇಲ್ಲ, ಮುಂದ್ಗಡೆ ಜನ ಇರ್ತಾರೆ. ನೋಡಿ ಲೈಟಿಂಗ್ಸ್ ಎಲ್ಲ ಯಾವ ಥರ ಮಾಡಿದ್ದಾರೆ ಅಂತ. ಇಲ್ಲಿಂದ ಅಂಗಡಿ ಸ್ಟಾರ್ಟ್ ಆಗುತ್ತೆ. ಬನ್ನಿ ಯಾವ್ಯಾವ ಅಂಗಡಿ ಬಂದಿದೆ ಅಂತ ತೋರಿಸ್ತಾ ಹೋಗ್ತೀನಿ. ಇಲ್ಲೆಲ್ಲ ಪ್ಲಾಸ್ಟಿಕ್ ಮಾಲೆಗಳೆಲ್ಲ ಇದೆ, ಈ ಕಡೆ ಡೆಕೋರೇಷನ್ ಐಟಮ್ ಎಲ್ಲ ಇದೆ ನೋಡಿ, ಸರಗಳೆಲ್ಲ ಇದೆ ನೋಡಿ. ಇಲ್ಲೂ ಅಷ್ಟೇ ಮಾಲೆಗಳಿದೆ. ಮುಂದೆ ಸ್ವಲ್ಪ ತಿಂಡಿ ಐಟಮ್ಗಳೆಲ್ಲ ಇರ್ಬೋದು ನೋಡಿ. ಇಲ್ಲಿ ಕೈಗೆ ಹಾಕ್ಲಿಕ್ಕೆ ಬ್ರಾಸ್ಲೆಟ್ಗಳೆಲ್ಲ ಇತ್ತು. ಇಲ್ಲೂ ಅಷ್ಟೇ ಮಾಲೆಗಳು. ಮುಂದೆ ಹೋದ್ರೆ ಇಲ್ಲಿ ನೋಡಿ ಕಲ್ಲಂಗಡಿ ಹಣ್ಣು ಅಂಗಡಿ ಇದೆ ನೋಡಿ. ಇವ್ರು ಟಾಟಾ ಹಾಕ್ಸ್ತಾ ಇದ್ದಾರೆ. ನಿಮ್ಮ ಹೆಸರೇನು? ಯಾವ್ರು? ಅದ್ ನೋಡಿ 16 ಮಿಲ್ಕಲ್ ಮಣಿಕಂಠ ಅವರು ಟಾಟಾ ಹಾಕ್ಸ್ತಾ ಇದ್ದಾರೆ. ಎಷ್ಟಿದೆ ಟಾಟಾಗೆ ಅದು?
ಒಂದ್ ಅಕ್ಷರ 50 ರೂಪಾಯಿ.
150 ರೂಪಾಯಿನಾ? ಏನ್ ಹಾಕ್ಸಿದ್ರಿ? ಮಾಮ್ ಅಂಡ್ ಡ್ಯಾಡ್ ಅಂತ ಹಾಕ್ಸಿದ್ರಾ? ನೋಡಿ ಮಾಮ್ ಅಂಡ್ ಡ್ಯಾಡ್ ಅಂತ ಟಾಟಾ ಹಾಕ್ಸಿದ್ರು ನೋಡಿ. 150 ರೂಪಾಯಿ ಟಾಟಾ ಹಾಕ್ಸ್ಕೊಳ್ಬೋದು. ಯಾವ ಶಿವಮೊಗ್ಗದವರು ನೀವು? ನೋಡಿ ಶಿವಮೊಗ್ಗದವರು. ಬರ್ತೆ ಬ್ರದರ್, ಬಾಯ್. ನೋಡಿ ಇಲ್ಲಿ ಸಣ್ಣ ಮಕ್ಳಿಗೆ ಆಟ ಆಡೋಂಥ ವಸ್ತುಗಳೆಲ್ಲ ಇದೆ. ಇಲ್ಲೆಲ್ಲ ಬಲೂನ್ಸ್ಗಳೇ ಇದೆ, ಏನು ಆ ಥರ ಇಲ್ಲ ನೋಡಿ. ರಾಕೆಟು ಎಲ್ಲ ಇದೆ, ವಿಮಾನ, ಗೊಂಬೆಗಳೆಲ್ಲ ಇದೆ. ಇಲ್ಲಿ ಜೋಳ ಇದೆ. ಜೋಳಕ್ಕೆಲ್ಲ ಎಷ್ಟು ರೇಟು? ನೋಡಿ 30 ರೂಪಾಯಿ ಒಂದು. ಇದೇ ಊರಾ? ಉತ್ತರ ಪ್ರದೇಶದಿಂದ ಬಂದಿದ್ದಾರೆ ನೋಡಿ. ಇಲ್ಲಿ ಅಲ್ಲೂ ಅವ್ರು ಬೇರೆಯವರೇ ಇದ್ರು. ಬಾಯ್ ಬಾಯ್. ನೋಡಿ ಇಲ್ಲಿ ಸಣ್ಣ ಮಕ್ಕಳ ಆಟಿಕೆ ಸಾಮಾನುಗಳಿದೆ. ಇಲ್ಲೆಲ್ಲ ಪ್ಲಾಸ್ಟಿಕ್ ಐಟಮ್ಸು ಇಲ್ಲಿ ತಗೊಳ್ತಾ ಇದ್ದಾರೆ ಮಹಿಳೆಯರೆಲ್ಲ. ರೇಟ್ ಎಲ್ಲ ಎಷ್ಟಿದೆ ಇದಕ್ಕೆಲ್ಲ? ನೋಡಿ ಅದಕ್ಕೆಲ್ಲ 100 ರೂಪಾಯಿಗೆ 3 ಇದೆ. ನೋಡಿ ಇಲ್ಲಿ ಮಸಾಲಾ ಮಂಡಕ್ಕೆಲ್ಲ ಮಾಡ್ತಾ ಇದ್ದಾರೆ ಹೆಗಡ್ರು. ಹೇಗಿದೆ ವ್ಯಾಪಾರ ಎಲ್ಲ?
ವ್ಯಾಪಾರ ಡಲ್ ಉಂಟು.
ಹೌದಾ?
ಜನ ಇಲ್ಲ.
ಹೌದಾ? ನಿನ್ನೆ ಜನ ಇದ್ರಾ?
ಇಲ್ಲ, ನಿನ್ನೆನೂ ಇಲ್ಲ.
ನೋಡಿ ವ್ಯಾಪಾರ ಡಲ್ ಇದೆಯಂತೆ. ಬರ್ತೀನಿ, ಇವರೆಲ್ಲ ಕಡೆ ಹೋಗ್ತಾರೆ. ಇಲ್ಲಿ ಬ್ಯಾಗ್ಸ್ ಎಲ್ಲ ಸಿಗ್ತಾ ಇದೆ. ರೇಟ್ ಎಲ್ಲ ಎಷ್ಟಿದೆ ನೋಡಿ? 100-150 ರೂಪಾಯಿಗೆಲ್ಲ ಬ್ಯಾಗ್ ಎಲ್ಲ ತಗೊಂಡು ಹೋಗ್ಬೋದು. ಇದಕ್ಕೆ ಎಷ್ಟಿದೆ?
ಒಂದಕ್ಕ ನೋಡಿ, ಒಂದಕ್ಕೆ 220 ರೂಪಾಯಿ. ಯಾವೂರು ನಿಮ್ದು? ಸಿದ್ದಾಪುರನೇನಾ? ನೋಡಿ ಸಿದ್ದಾಪುರದವರೇ ಇವರು. ತಗೊಂಡೋಗಿ. ಬೇರೆ ಜಾತ್ರೆಗೆ ಹೋಗ್ತೀರಾ? ಇದು ಮಾತ್ರನಾ? ಇದಕ್ಕೆ ಮಾತ್ರನಾ? ಓಕೆ, ಬರ್ಲಾ?
ಬರೀ 50 ರೂಪಾಯಿ ಇದೆ. ಆ 3 ನಂಬರ್ಲಿ ಯಾವ್ದಾರ ಒಂದ್ ನಂಬರ್ ಬಂದ್ರೆ ಯಾವ್ದು ಬೇಕಾದ್ರೆ ಒಂದ್ ಐಟಮ್. ಈಗ್ಲೇ ಇಟ್ರೆ ಈಗ್ಲೇ ಬಹುಮಾನ. 50 ರೂಪಾಯಿ ಒಂದ್ ಟಿಕೆಟ್, 100 ರೂಪಾಯಿ 3 ಟಿಕೆಟ್, 100 ರೂಪಾಯಿ 3, 50 ರೂಪಾಯಿ ಒಂದ್ ಟಿಕೆಟ್ ನೋಡಿ.
ನೋಡಿ
ಈಗ್ಲೇ ಇಟ್ರೆ ನೋಡಿ, ಈಗ್ಲೇ ಬಹುಮಾನ ನೋಡಿ. ದಗ ಇಲ್ಲ, ಮೋಸ ಇಲ್ಲ, ನಾಳೆಯಿಂದ ಕಾಯಂಗಿಲ್ಲ ಪೇಪರ್.
ಇಲ್ಲಿ ಜೋಳ ಎಲ್ಲ ಇದೆ. ಇದೆಲ್ಲ ಮಸಾಲೆ ಪುರಿ ಅಂಗಡಿಗಳು. ಯಲ್ಲಾಪುರದಿಂದ ಬಂದಿದ್ರಾ? ವ್ಯಾಪಾರ ಎಲ್ಲ ಹೇಗಿದೆ? ಹೌದಾ? ನೋಡಿ ವ್ಯಾಪಾರ ಎಲ್ಲ ಕಡಿಮೆ ಇದೆಯಂತೆ ಇವತ್ತು, ಅವರು ಹಾಗೆ ಹೇಳಿದ್ರು. ಇಲ್ಲಿ ಸ್ಟೇಷನರಿ ಐಟಮ್ಗಳೆಲ್ಲ ಇದೆ. ನೀವೇ ಓನರಾ?
ಹಾಂ ಸರ್, ಚೆನ್ನಾಗೈತಿ.
ಹೇಗಿದೆ ವ್ಯಾಪಾರ ಎಲ್ಲ?
ಹೋದ್ರದ್ದು ಅಷ್ಟು ವ್ಯಾಪಾರ ಏನಿಲ್ಲ ಇವ್ರೆ.
ಹೌದಾ?
ಹೌದು ಸರ್, ಹೋದ ವರ್ಷ ಚೆನ್ನಾಗಿ ವ್ಯಾಪಾರ ಮಾಡಿದ್ದೀವಿ, ಈ ಸತಿ ಏನು ವ್ಯಾಪಾರನೇ ಇಲ್ಲ.
ಹಾ, ಅವರು ಹಾಗೆ ಹೇಳಿದ್ರು.
ಹೌದು.
ಅಡ್ಡಿಲ್ಲ, ವ್ಯಾಪಾರ ಸ್ವಲ್ಪ ಕಡಿಮೆ ಇದೆಯಂತೆ. ನೋಡಿ ಇಲ್ಲಿ ಹೆಣ್ಮಕ್ಳಿಗೆ ರಿಂಗ್ಸ್ ಎಲ್ಲ ಇದೆ, ಕೀ ಮಂಚ್ಗಳೆಲ್ಲ ಇದೆ. ನೋಡಿ ಇಲ್ಲಿ ಮಿಠಾಯಿ ಎಲ್ಲ ಸಿಗ್ತಾ ಇದೆ. ಯಾವ್ರು ನಿಮ್ದು?
ನಮ್ದು ಕೊಂಡ್ಲಿ.
ಕೊಂಡ್ಲಿನಾ? ನೋಡಿ ಕೊಂಡ್ಲಿ ಅವರಂತೆ. ಹಾ, ಅವ್ರು ಸಿಕ್ಕಿದ್ರು ನಮ್ಮ ಹಳೆ ಜಾತ್ರೆಯಲ್ಲಿ, ಅಲ್ಲಿ ಐಸೂರು ಜಾತ್ರೆಯಲ್ಲಿ ಸಿಕ್ಕಿದ್ರು ಅವರು. ಹಾಯ್. ನೋಡಿ ಆರ್ಟಿಸ್ಟು ಇವರು. ನಾ ಇವ್ರನ್ನ ಐಸೂರು ಜಾತ್ರೆಯಲ್ಲಿ ಮೀಟ್ ಆಗಿದ್ದೆ. ಚೆನ್ನಾಗಿತ್ತು ಜಿಲೇಬಿ ಎಲ್ಲ. ವ್ಯಾಪಾರ ಎಲ್ಲ ಹೇಗಿದೆ ಸರ್ ಈಗ ಈ ಜಾತ್ರೆಯಲ್ಲಿ? ಅಡ್ಡಿಲ್ಲ ನೋಡಿ, ಸಾಧಾರಣವಾಗಿದೆಯಂತೆ. ನೀವು ನೋಡಿರ್ತೀರಿ ಇವ್ರನ್ನ ಹಳೆ ವಿಡಿಯೋ ನೋಡಿದ್ರೆ. ಐಸೂರು ಜಾತ್ರೆಯಲ್ಲಿ ಇವ್ರು ಬಂದಿದ್ರು. ಬರ್ತೀನಿ ಸರ್. ಜಿಲೇಬಿ ಈಗ ಬೇಡ, ಕಡೆ ಬರ್ತೆ. ಅಡ್ಡಿಲ್ಲ ಅಡ್ಡಿಲ್ಲ, ಇನ್ನು ಕಡೆ ಬರ್ತೆ ನಾನು. ಜಿಲೇಬಿ ಕೊಟ್ರು ಫ್ರೀಯಾಗಿ, ಹಳೆ ಜಾತ್ರೆಯಲ್ಲಿ ಕೊಟ್ಟಿದ್ರು. ಬನ್ನಿ ನೀವು ಕೂಡ.
ಎಸ್, ಹಾಯ್.
ಲಗೋರಿ ಟೂರ್ನಮೆಂಟ್ ಯಾವಾಗ?
24, 25 ಫೆಬ್ರವರಿ.
ನೋಡಿ ಫೆಬ್ರವರಿಲ್ಲ.
ನೀವು ಹೌದು, ಪ್ರಚಾರ ಎಲ್ಲ ಮಾಡ್ಕೊಡ್ಬೇಕು, ಜನಕ್ಕೆಲ್ಲ ಹೇಳಿ.
ಹ್ಮ್
ಅಪ್ಪಟ ಗ್ರಾಮೀಣ ಆಟ ಮಾಡೋದೆಲ್ಲ ಭಾಳ ಅಪರೂಪ.
ಹ್ಮ್
ಇವತ್ತು ಬೆಳಗಿಂದ ಎಷ್ಟನೇ ವಿಡಿಯೋ ಸರ್ ಇದು?
ಬೆಳಗ್ಗೆ ಫುಲ್ ಕವರ್ ಮಾಡಿದ್ದೆ ದೇವಸ್ಥಾನ.
ನೋಡಿ, ಅಣ್ಣ ತುಂಬಾ ಚೆನ್ನಾಗಿ ವಿಡಿಯೋ ಮಾಡ್ತಾ ಇದಾರೆ. ಸುಮ್ಮನೆ ನಮ್ಮ ಹುಡುಗರನ್ನ ಬೆಳೆಸಿ, ಎಷ್ಟಾಗ್ತದೆ ಶೇರ್ ಮಾಡಿ. ನಿಮ್ ಕೈಲಿ ಆದಷ್ಟು ನಿಮ್ಮ ಎಲ್ಲ ಗ್ರೂಪ್ ಎಲ್ಲ ಬದಿಗೂ ಶೇರ್ ಮಾಡಿ. ನೋಡಿ, ಅಣ್ಣ ಜಿಲೇಬಿ ಗಿಲೇಬಿ ಎಲ್ಲ ತಿಂದು ಕೈಯೆಲ್ಲ ಅಂಟು ಮಾಡ್ಕೊಂಡು ವಿಡಿಯೋ ಮಾಡ್ತಾ ಇದಾರೆ. ಶೇರ್ ಗೀರ್ ಮಾಡಿ ನೀವು.
ನೋಡಿ 24, 25 ಅಲ್ಲ ನೋಡಿ, ಫೆಬ್ರವರಿ 24, 25ಕ್ಕೆ ಲಗೋರಿ ಟೂರ್ನಮೆಂಟ್ ಮಾಡ್ತಾ ಇದ್ದಾರೆ ಗ್ರಾಮೀಣ ಕ್ರೀಡೆಯನ್ನ.
24, 25 ಫೆಬ್ರವರಿ. ಎಸ್ ಎಸ್,
ಇದು ಯಾರು ಮಾಡಿರಲ್ಲ. ನಾನು ಹೋಗಿ ವಿಡಿಯೋ ಮಾಡ್ತೀನಿ, ಎಲ್ಲರೂ ಬರಬೇಕು, ಎಲ್ಲರಿಗೂ ಶೇರ್ ಮಾಡಿ ದಯವಿಟ್ಟು.
ಬರಲೇಬೇಕು. ಎಸ್,
ಇನ್ಸ್ಟಾಗ್ರಾಮಲ್ಲಿ ನಾರಾಯಣ GB ಅಂತಿದೆಯಾ?
ನಾಣಿ GB ಅಂತಾನೆ ಇದೆ.
ನೋಡಿ ನಾಣಿ GB ಅಂತ ಇದೆ. ಅಲ್ಲಿ ಹೋಗಿದ್ರೆ ನೀವು DM ಮಾಡಿದ್ರೆ ಅವ್ರು ಹೇಳ್ತಾರೆ ಮ್ಯಾಚ್ ಬಗ್ಗೆ.
Yes, 100%. Thank you. ಬರ್ಲಾ? Thank you, bye bye.
Jalebi ಎಲ್ಲ ತುಂಬ ಚೆನ್ನಾಗಿದೆ, ಇವ್ರು ತುಂಬ ಚೆನ್ನಾಗಿ ಮಾಡ್ತಾರೆ. ನಮ್ಮ ಸಿದ್ದಾಪುರ ಕಡೆ ಎಲ್ಲ ಇವರೇ ಫೇಮಸ್ಸು. ಚೆನ್ನಾಗಿದೆ.
ಸರ್ ಬಾಯ್ ಮಾಡಿ ಬರ್ತೆ. ನೋಡಿ, ಎಲ್ಲ ಜಾತ್ರೆ ಇದ್ರು ಇರೋ ಅಂಗಡಿಗೆ ಹೋಗಿ ನಿಮ್ಮೊಂಚೂರು ಕವರ್ ಮಾಡ್ತೀನಿ. ನೋಡಿ, ಯಾವ ಊರು ನಿಮ್ದೆಲ್ಲ?
ನಮ್ದು ಇದು ಹುಬ್ಳಿ.
ಹಾ, ಹುಬ್ಳಿನಾ?
ಹುಬ್ಳಿ. ನಾವು ಕಾಲೇಜ್ ಹುಡುಗರು, ಸಿದ್ದಾಪುರ.
ಹೌದಾ? ನೋಡಿ, ಸಿದ್ದಾಪುರ ಕಾಲೇಜ್ ಹುಡುಗರು.
ಧನ್ವಂತರಿ ಆಯುರ್ವೇದಿಕ್ ಕಾಲೇಜ್.
ನೋಡಿ, ಮೆಡಿಕಲ್ ಕಾಲೇಜ್ ಹುಡುಗರು.
ಜಾತ್ರೆ ಮಾಡಕ್ ಬಂದೇವಿ.
ಏನ್ ಮಾಡಕ್ ಅಡಿಲ್ಲ, ಅಡಿಲ್ಲ, ನಾ ಹಾಕಿಡ್ದೆ ಬಿಡು. ನೋಡಿ, ಇವರು ಚಾಮರಾಜನಗರದವರು. ಅಲ್ಲಿ ಶಿರ್ಸಿಲು ತೋರಿಸಿದ್ದೆ, ನೀವು ನೋಡಿರ್ಬೋದು. ನೋಡಿ, ಹುಲಿ ಕಾಟ ಎಲ್ಲ ಈಗ್ಲೂ ಇದೆಯಾ? ನೋಡಿ, ಹುಲಿ ಎಲ್ಲ ಸ್ವಲ್ಪ ಕಡಿಮೆ ಆಗಿದೆ. ಈ ಕಡೆ ಬಂದಿದ್ದಕ್ಕಾಗಿ ಸ್ವಲ್ಪ ಕಡಿಮೆ ಆಗಿದೆ. ವ್ಯಾಪಾರ ಎಲ್ಲ ಹೇಗಿದೆ? ನೋಡಿ, ಇಲ್ಲಿ ಪಾಪ್ಕಾರ್ನ್ ಎಲ್ಲ ಸಿಗ್ತಾ ಇದೆ. ಸರ್, ವ್ಯಾಪಾರ ಎಲ್ಲ ಹೇಗಿದೆ? ಹೌದಾ?
ಅಂಗಡಿ ಬಹುತ್ ಜಾಸ್ತಿ.
ನೋಡಿ, ಅಂಗಡಿ ತುಂಬಾ ಜಾಸ್ತಿ ಇರೋದ್ರಿಂದ ವ್ಯಾಪಾರ ಸ್ವಲ್ಪ ಡಲ್ ಅಂತಿದ್ದಾರೆ ಇವರು. ಜೋಳ ಗೊತ್ತಲ್ವಾ, ನಮ್ಮ ಹಳೆ ಐಸೂರು.
ಮೈಸೂರಲ್ಲಿ ಬಂದಿದ್ರಿ ಇವರು.
ಹಾ ಹಾ, ವಿಡಿಯೋ ಎಲ್ಲ ನೋಡಿದ್ರ?
ಮೈಸೂರಲ್ಲಿ.
ಹಾಕಿದ್ದೆ ನಾನು, ವಿಡಿಯೋ ಎಲ್ಲ ಅಪ್ಲೋಡ್ ಮಾಡಿದ್ದೆ.
ಹೌದಾ?
ಹಾ
ಓಹೋ, ಓಕೆ, thanks ತುಂಬಾ.
ಹಾ, ಇವತ್ತೆಲ್ಲ ವ್ಯಾಪಾರ ಹೇಗಿದೆ?
ಇವತ್ತು ಏನ್ ಸುಖ ಇಲ್ಲಿವರೆಗೆ, ಇನ್ ಮೇಲೆ ನೋಡ್ಬೇಕು.
ಹೌದಾ? ಅಡಿಲ್ಲ, ಬರ್ತೀನಿ.
ಜನಗಳೆಲ್ಲ ಬರ್ತಾ ಇದ್ದಾರೆ.
ಹಾ
ಹಾ, ಓಕೆ.
ಈ ಕಡೆ ಗೋಬಿ ಅಂಗಡಿಗಳೆಲ್ಲ ಇದೆ ನೋಡಿ. ಗೋಬಿ ಎಲ್ಲ ಸುಮಾರು ರೆಡಿ ಆಯ್ತು. ನೋಡಿ, ಇಲ್ಲೂ ಕೂಡ ಮಿಠಾಯಿ ಮಂಡಕ್ಕಿ ಖಾರದ ಅಂಗಡಿ ಇದೆ.
ನಾಳೆ ಸಂಜೆ 5 ಗಂಟೆ ಹೋದು ಕಪ್ಪು.
ನೋಡಿ ಸರ್, ವ್ಯಾಪಾರ ಎಲ್ಲ ಹೇಗಿದೆ? ಚೆನ್ನಾಗಿದ್ಯಾ?
ಸೂಪರ್ ಇದು.
ಯಾವ ಊರು ನಿಮ್ದು?
ಇದೇ ಊರಯ್ಯ.
ಇದೇ ಊರೇನಾ? ಬನ್ನಿ, ನೀವು ಜಾತ್ರೆಗೆ ಬಂದ್ರೆ ಇವ್ರ ಅಂಗಡಿಗೆ ಹೋಗಿ ಆಯ್ತಾ?
ನಿಮ್ದೇ ಊರು ಸರ್?
ನಂದು ಬೀಳಗಿ ಹತ್ರ Kumbarakuli. Kumbarakuli.
Kumbarakuli ಹೇರೂರಾ?
ಹಾ,
ಹೌದಾ? ನನ್ಗೆ ಗೊತ್ತಿದ್ಯಾ?
ಗೊತ್ತಿಲ್ಲ.
ಯಾವ ಚಾನಲ್?
ಹಲಸಿನ ಮನೆ ಅಂತಿದೆ.
ಹಲಸಿನ ಮನೆ.
ಹಾ, ಬರ್ತೆ. ಹಾ, ಹಲಸಿನ ಮನೆ ಅಂತಿದೆ ನೋಡಿ. ಮಾರಿಕಾಂಬ sweet corn. ಯಾವ್ರು ಸರ್ ನಿಮ್ದು? ಕೊಂಡ್ಲಿನಾ? ಹಾ, ಅಣ್ಣ ಇದ್ರ ಯಾರು? ಹಾ, ಅವತ್ತಿನ ವಿಡಿಯೋದಲ್ಲಿ ಇವರೇ ಅನ್ಸುತ್ತೆ, ಅಲ್ಲಿ ಐಸೂರು ದೇವಸ್ಥಾನಕ್ಕೆ ಸಿಕ್ಕಿದ್ರು. ನೋಡಿ, ಇಲ್ಲಿ ಪಾನಿಪುರಿ ಎಲ್ಲ ಸಿಗ್ತಾ ಇದೆ. ಅವರು ಬಿಳಗಿಲಿ ಇರ್ತಿದ್ರು, ಬೀಳಗಿ ಅಲ್ವಾ? ನೋಡಿ, ಬಂಗಾರಪೇಟೆ ಪಾನಿಪುರಿ ಅಂತ ಬಿಳಗಿಲಿ ಸಿಗುತ್ತೆ. ನೀವು ಜಾತ್ರೆಗೆ ಬಂದ್ರೆ ಇವ್ರ ಅಂಗಡಿಲಿ ಹೋಗ್ಬೋದು. ದಯವಿಟ್ಟು ಇವ್ರ ಅಂಗಡಿ ಕೂಡ ಬನ್ನಿ. ಇವ್ರು ನಮ್ಮೂರ್ ಹತ್ರನೇ. ಯಾವ್ರು ನಿಮ್ದು? ಹಿರೇಕೊಡ. ನೋಡಿ, ಕ್ಯಾರ್ಗಿ ಅವರು. ಬರ್ತೀನಿ ಸರ್. ವ್ಯಾಪಾರ ಎಲ್ಲ ಹೇಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದೆಯಂತೆ. ಅಲ್ಲಿ ಸ್ವಲ್ಪ ಡಲ್ ಡಲ್ ಅಂತಿದ್ರು ಸ್ವಲ್ಪ ಇವತ್ತು. ಬರ್ತೀನಿ.